ಆತ್ಮೀಯ ವೀಕ್ಷಕರೇ, ರಾಯ್ಸನ್ ಕ್ರಿಯೇಷನ್ಸ್ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಬಿಡುಗಡೆ ಮಾಡಿರುವ 2024-25ನೇ ಸಾಲಿನ SSLC ವಾರ್ಷಿಕ ಪರೀಕ್ಷೆ ಪ್ರಥಮ ಭಾಷೆ ಕನ್ನಡ ವಿಷಯದ ಮಾದರಿ ಪ್ರಶ್ನೆ ಪತ್ರಿಕೆ 1ರಲ್ಲಿ ಬರುವಂತಹ 33ರಿಂದ 45 ಪ್ರಶ್ನೆಗಳನ್ನು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಈಗ ಆಲ್ರೆಡಿ 32 ಪ್ರಶ್ನೆಗಳ ತನಕ ನಾನು ನಿಮ್ಮ ಜೊತೆ ಡಿಸ್ಕಷನ್ ಮಾಡಿದ್ದೀನಿ. ಆ ವಿಡಿಯೋ ಲಿಂಕು ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ ಮಕ್ಕಳ. ಸೊ ಈ ವಿಡಿಯೋ ಕಂಟಿನ್ಯೂ ಪಾರ್ಟನ್ನು ಈ ಒಂದು ವಿಡಿಯೋದಲ್ಲಿ ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಿದ್ದೀನಿ ಅಂತ ಹೇಳ್ತಾ ಈ ವಿಡಿಯೋ ಪ್ರಾರಂಭಿಸ್ತಾ ಇದ್ದೀನಿ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. 9ನೇ ಮೇನ್, ಕೆಳಗಿನ ವಾಕ್ಯ ಅಥವಾ ಹೇಳಿಕೆಗೆ ಸಂದರ್ಭ ಮತ್ತು ಸ್ವಾರಸ್ಯಗಳನ್ನು ಬರೆಯಿರಿ. 33ನೇ ಪ್ರಶ್ನೆ, ಶಿಕ್ಷಣಕ್ಕಾಗಿ ಶಿಕ್ಷಣ ಇರಬೇಕು. ಸೊ ಇದರಲ್ಲಿ ಫಸ್ಟ್ ನೀವು ಬರಿಬೇಕಾದ್ರೆ ಮಕ್ಕಳ ಆಯ್ಕೆ ವೆರಿ ಇಂಪಾರ್ಟೆಂಟ್, ಸಂದರ್ಭ, ಸ್ವಾರಸ್ಯ. ಸೊ ಆಯ್ಕೆ, ಈ ವಾಕ್ಯವನ್ನು ಶ್ರೀ DS Jayappagowda ಅವರು ರಚಿಸಿರುವ ದಿವಾನ್ ಸರ್ ಎಂ ವಿಶ್ವೇಶ್ವರಯ್ಯ ಕಾರ್ಯ ಸಾಧನೆಗಳು ಎಂಬ ಸಂಶೋಧನಾ ಗ್ರಂಥದಿಂದ ಆಯ್ದ ಭಾಗ್ಯಶಿಲ್ಪಿ ಸರ್ ಎಂ ವಿಶ್ವೇಶ್ವರಯ್ಯ ಎಂಬ ಗದ್ಯ ಪಾಠದಿಂದ ಆರಿಸಲಾಗಿದೆ. ಸೊ ಯಾವ ಸಂದರ್ಭದಲ್ಲಿ ಅಂದರೆ, ಶಿಕ್ಷಣದ ಬಗ್ಗೆ ವಿಶ್ವೇಶ್ವರಯ್ಯ ಅವರು ಆಧುನಿಕ ಶಿಕ್ಷಣವೇ ಎಲ್ಲ ಸಮಸ್ಯೆಗಳಿಗೂ ಪರಮೋಚ್ಚ ಪರಿಹಾರ, ಅದು ಕೇವಲ ಜನರ ಸ್ವತ್ತಾಗದೆ ಪ್ರಗತಿಪರ ರಾಜ್ಯದಲ್ಲಿ ಎಲ್ಲರ ಆಜನ್ಮ ಸಿದ್ದು ಹಕ್ಕು ಆಗಬೇಕು ಅಂತ ಹೇಳುವ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಸೊ ಈ ಮಾತನ್ನ ಸರ್ ಎಂ ವಿಶ್ವೇಶ್ವರಯ್ಯ ಅವರೇ ಹೇಳಿದ್ದಾರೆ. ಸ್ವಾರಸ್ಯ ಏನಪ್ಪಾ ಅಂತ ಹೇಳಿದ್ರೆ, ಒಂದು ರಾಜ್ಯದ ಪ್ರಗತಿಯ ಪಥದಲ್ಲಿ ಸಾಗಬೇಕಾದರೆ ಅಲ್ಲಿ ವಾಸಿಸುವ ಪ್ರತಿಯೊಬ್ಬರೂ ಶಿಕ್ಷಣ ಪಡೆಯಬೇಕು. ಜನರನ್ನ ಸುಶಿಕ್ಷಿತರನ್ನಾಗಿಸಲು ಶಿಕ್ಷಣ ಅತ್ಯಗತ್ಯ. ಯಾವುದೇ ತಾರತಮ್ಯವಿಲ್ಲದೆ ಇದು ಎಲ್ಲ ಜನರಿಗೂ ದೊರೆಯಬೇಕು ಎಂಬುದು ಈ ಒಂದು ಶಿಕ್ಷಣದ ಮಹತ್ವವನ್ನು ಬಹು ಸ್ವಾರಸ್ಯವಾಗಿ ಇಲ್ಲಿ ವ್ಯಕ್ತಪಡಿಸಿದ್ದಾರೆ. 34ನೇದು, ಮನುಷ್ಯನಂತೆ ಟೊಪ್ಪಿಯೊಳಗೆ ಎಲ್ಲ ಮನುಷ್ಯನಂತೆ ಟೊಪ್ಪಿಗೆಯಲ್ಲವೇ, ಒಬ್ಬ ಮನುಷ್ಯಳಂತೆ ಇನ್ನೊಬ್ಬಳಿಲ್ಲವೇ. ಸೊ ಈ ವಾಕ್ಯವನ್ನ ವಿ.ಕೃ. ಗೋಕಾಕ್ರವರು ರಚಿಸಿರುವ ಸಮುದ್ರದಾಚೆಯಿಂದ ಎಂಬ ಪ್ರವಾಸ ಕಥನದಿಂದ ಆಯ್ದ ಲಂಡನ್ ನಗರ ಎಂಬ ಗದ್ಯ ಭಾಗದಿಂದ ಆರಿಸಲಾಗಿದೆ. ಸೊ ಸಂದರ್ಭ ಯಾವಾಗಪ್ಪ ಅಂದ್ರೆ, ಲೇಖಕರು ಲಂಡನ್ ನಗರದಲ್ಲಿ ಪ್ರವಾಸವನ್ನ ಮಾಡುವಾಗ ಅಲ್ಲಿನ ಹೆಣ್ಣು ಮಕ್ಕಳು ಧರಿಸಿದ ಟೊಪ್ಪಿಗೆಯನ್ನ ಬಹು ಕುತೂಹಲದಿಂದ ನೋಡ್ತಾರೆ. ಯಾಕೆಂದ್ರೆ ಒಂದು ಟೊಪ್ಪಿಗೆ ಅಂತ ಇನ್ನೊಂದು ಇರೋದಿಲ್ಲ. ಸಿಕ್ಕಿಸಿದ ಕುಚ್ಚವಾದರೂ ಕನಿಷ್ಠ ಪಕ್ಷಕ್ಕೆ ಬೇರೆಯಾಗಿರುತ್ತದೆ. ಕೋಟ್ಯಾವಧಿ ಟೊಪ್ಪಿಗೆಗಳನ್ನು ಬೇಕಾದರೆ ಪರೀಕ್ಷಿಸಿ ಮನಗಾಣಬಹುದು, ಮನುಷ್ಯನಂತೆ ಟೊಪ್ಪಿಗೆ ಎಲ್ಲವೇ ಎಂದು ಹೇಳುವಂತಹ ಸಂದರ್ಭದಲ್ಲಿ ಈ ಮಾತನ್ನ ಹೇಳಿದ್ದಾರೆ. ಸೊ ಸ್ವಾರಸ್ಯ, ಲಂಡನ್ ನಗರದ ಹೆಣ್ಣು ಮಕ್ಕಳ ಸೌಂದರ್ಯ, ಪ್ರೇಮ, ಆಯ್ಕೆಯಲ್ಲಿರುವಂತಹ ವೈವಿಧ್ಯತೆಯ ಮನೋಭಾವ ಹಾಗೂ ಲೇಖಕರ ಸೂಕ್ಷ್ಮ ವೀಕ್ಷಣಾ ಚಾತುರ್ಯವು ಈ ಮಾತಿನಲ್ಲಿ ಸ್ವಾರಸ್ಯವಾಗಿ ಅಭಿವ್ಯಕ್ತಗೊಂಡಿದೆ. 35ನೇ ಪ್ರಶ್ನೆ, ಕಣ್ಣ ನೀರಂ ತಿವಿ ನೆಲಂ ಬರುತ್ತಿರೆ.
ಈ ವಾಕ್ಯವನ್ನ ಶಿವಕೋಟ್ಯಾಚಾರ್ಯರು ರಚಿಸಿರುವಂತಹ ಕನ್ನಡದ ಪ್ರಥಮ ಗದ್ಯ ಕೃತಿಯಾದ ವಡ್ಡಾರಾಧನೆ ಎನ್ನುವ ಕೃತಿಯಿಂದ ಆಯ್ದ ಅಗ್ನಿಭೂತಿ ವಾಯುಭೂತಿಯರ ಕತೆ ಎಂಬ ಗದ್ಯ ಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ ಯಾವುದಪ್ಪ ಅಂತ ಹೇಳಿದ್ರೆ, ಕೌಶಂಬಿ ಪಟ್ಟಣದ ಅರಸನಾದ ಅತಿಬಲನು ತನ್ನ ಮಂತ್ರಿಯಾಗಿದ್ದಂತಹ ಸೋಮಶರ್ಮನ ಮರಣ ಹೊಂದಿದ ಕೆಲವು ದಿನಗಳ ನಂತರ ದೂತರನ್ನ ಕಳಿಸಿ ಅವನ ಮಕ್ಕಳಾದ ಅಗ್ನಿಭೂತಿ ಮತ್ತು ವಾಯುಭೂತಿಯರನ್ನ ರಾಜಸಭೆಗೆ ಕರೆಸ್ಕೊಳ್ತಾನೆ. ಸೊ ಆ ರಾಜಸಭೆಯಲ್ಲಿ ರಾಜನು ಅವರನ್ನ ಕುರಿತು ನೀವು ಯಾವ ವಿದ್ಯೆಗಳನ್ನ ಬಲ್ಲಿರಿ ಎಂದು ಹೇಳುವ ಸಂದರ್ಭದಲ್ಲಿ ಈ ಮಾತನ್ನ ಕೇಳುತ್ತಾರೆ. ಸೊ ಸ್ವಾರಸ್ಯ, ಅಗ್ನಿಭೂತಿ ವಾಯುಭೂತಿಯರು ಸಪ್ತ ವ್ಯಸನಗಳಿಗೆ ಬಲಿಯಾಗಿ ವಿದ್ಯಾರ್ಜನೆಯನ್ನು ಮಾಡದಿದ್ದ ತಪ್ಪಿಗಾಗಿ ನೊಂದು ನಾಚಿಕೆಯಿಂದ ತಲೆ ತಗ್ಗಿಸ್ತಾರೆ ಎನ್ನುವುದು ಕವಿಗಳು ಈ ಮಾತಿನ ಮೂಲಕ ವ್ಯಕ್ತಪಡಿಸಿದ್ದಾರೆ. 36ನೇದು ಹೊಸ ಎಚ್ಚರದೊಳು ಬದುಕೋಣ. ಸೊ ಈ ವಾಕ್ಯವನ್ನ ಶಿವರುದ್ರಪ್ಪರವರು, GS Shivarudrappa ಅವರು ರಚಿಸಿರುವ ಎದೆ ತುಂಬಿ ಹಾಡಿದೆನು ಕವನ ಸಂಕಲನದಿಂದ ಆಯ್ದ ಸಂಕಲ್ಪ ಗೀತೆ ಎಂಬ ಕವಿತೆಯಿಂದ ಆರಿಸಲಾಗಿದೆ. ಸೊ ಜೀವನದಲ್ಲಿ ಧನಾತ್ಮಕ ಮನೋಭಾವನೆಯು ದೃಢ ಸಂಕಲ್ಪವನ್ನು ಹೊಂದಿರಬೇಕು ಎಂದು ಹೇಳುವ ಸಂದರ್ಭದಲ್ಲಿ ಈ ಮಾತನ್ನ ಹೇಳಿದ್ದಾರೆ. ಸೊ ಸ್ವಾರಸ್ಯ ಏನಪ್ಪಾ ಅಂದ್ರೆ, ಎಲ್ಲಾ ಮತಗಳು ಸಾಧನೆಯ ದಾರಿಗಳು ಎಂಬ ಎಚ್ಚರದಲ್ಲಿ ಬದುಕುವ ಸಂಕಲ್ಪ ಮಾಡಿಕೊಳ್ಳೋದ್ರಿಂದ ದೇಶದಲ್ಲಿ ಶಾಂತಿಯು ನೆಲೆಸುವಂತೆ ಮಾಡಬಹುದು ಎಂದು ಕವಿಗಳು ಸ್ವಾರಸ್ಯಪೂರ್ಣವಾಗಿ ವ್ಯಕ್ತಪಡಿಸಿದ್ದಾರೆ. 37ನೇ ಪ್ರಶ್ನೆ, ಕೌಂತೆಯರು ಸಂಯೋಧರನೆರಗೆ ಬೆಸೆಕೈವಲ್ಲಿ ಮನವಿಲ್ಲ. ಸೊ ಈ ವಾಕ್ಯವನ್ನ ಕುಮಾರವ್ಯಾಸ ಎಂಬ ಪ್ರಸಿದ್ಧವಾದ ಗದುಗಿನ ನಾರಣಪ್ಪ ಅವರು ರಚಿಸಿರುವಂತಹ ಕರ್ನಾಟ ಭಾರತ ಕಥಾಮಂಜರಿ ಎಂಬ ಮಹಾಕಾವ್ಯದಿಂದ ಆಯ್ದ ಕೌರವೇಂದ್ರನ ಕೊಂದೆ ನೀನು ಎಂಬ ಪದ್ಯ ಭಾಗದಿಂದ ಆರಿಸಲಾಗಿದೆ. ಸೊ ಸಂದರ್ಭ ಸ್ವಾರಸ್ಯ ಎರಡನ್ನೂ ಸಹ ತಿಳಿಸಲಾಗಿದೆ ಮಕ್ಕಳ. ಸೊ ನೋಡ್ಕೊಳ್ಳಿ, ವಿಡಿಯೋ ಪಾಸ್ ಮಾಡ್ಕೊಂಡು ಬೇಕಾದ್ರೆ ಆನ್ಸರ್ ಅನ್ನ ಬರ್ಕೊಳ್ಳಿ. ನೆಕ್ಸ್ಟ್ 38ನೇ ಪ್ರಶ್ನೆ, ಬೇರೆ ಬಣ್ಣವನೇ ಕಾಣೆ. ಸೊ ಈ ವಾಕ್ಯವನ್ನು ಸಹ ಕುವೆಂಪು ಅವರ ಕಾವ್ಯನಾಮದಿಂದ ಪ್ರಸಿದ್ಧರಾದ ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ ಅವರು ರಚಿಸಿರುವಂತಹ ಪಕ್ಷಿಕಾಶಿ ಕವನ ಸಂಕಲನದಿಂದ ಆಯ್ದ ಹಸುರು ಎಂಬ ಕವನದಿಂದ ಆರಿಸಿಕೊಳ್ಳಲಾಗಿದೆ. ಸೊ ಸಂದರ್ಭ ಮತ್ತೆ ಸ್ವಾರಸ್ಯ, ಯಾವ ಸಂದರ್ಭದಲ್ಲಿ ಕವಿಯವರು ಈ ಮಾತನ್ನ ಹೇಳ್ತಾ ಇದ್ದಾರೆ ಮತ್ತೆ ಅದೇ ರೀತಿ ಅದರ ಸ್ವಾರಸ್ಯ ಏನು ಎಂಬುದನ್ನು ನೀವು ಪೂರ್ಣವಾಗಿ ಬರೆದ್ರೆ ನಿಮಗೆ ಕಂಪ್ಲೀಟ್ 3 ಅಂಕಗಳು ಸಿಗ್ತದೆ. ನೆಕ್ಸ್ಟ್ ಇದು 10ನೇ ಮೇನ್, ಕೆಳಗಿನ ಪದ್ಯ ಭಾಗವನ್ನ ಪೂರ್ಣಗೊಳಿಸಿ ಬರೆಯಿರಿ ಅಂತ ಇದೆ. ಸೊ ಇಲ್ಲಿ ಯಾವುದೇ ವ್ಯಾಕರಣದ ತಪ್ಪಿಲ್ಲದೆ ನೀವು ಬರೆದ್ರೆ ಮಕ್ಕಳ 4 ಲೈನ್ಗಳಿಗೆ 4 ಅಂಕ ಸಿಕ್ಬಿಡುತ್ತೆ. ಸೊ 2 ಆಪ್ಷನ್ ಕೊಟ್ಟಿರ್ತಾರೆ, ಎರಡರಲ್ಲಿ ಯಾವುದಾದ್ರೂ ಒಂದನ್ನು ನೀವು ಆಯ್ಕೆ ಮಾಡಿ ಬರಿಬೇಕಾಗುತ್ತೆ. ಸೊ ಎರಡೂ ಸಹ ಕೊಡಲಾಗಿದೆ, ಅಭ್ಯಾಸವನ್ನ ಮಾಡ್ಕೊಳ್ಳಿ. ನೆಕ್ಸ್ಟ್ 11ನೇ ಮೇನ್, ಕೆಳಗಿನ ಪದ್ಯ ಭಾಗ ಓದಿಕೊಂಡು ಅಡಕವಾಗಿರುವ ಮೌಲ್ಯವನ್ನು ಆಧರಿಸಿ ಸಾರಾಂಶವನ್ನ ಬರೆಯಿರಿ. ಸೊ ಒಂದು ಸಮರಿ ಇರ್ತದೆ, ಅದು ನಿಮ್ಮ ಪೋಯಂಗಳಲ್ಲಿರುತ್ತಲ್ಲ, ಆ ಪೋಯಮಲ್ಲಿರುವಂತಹ 4 ಲೈನನ್ನು ತೆಗೆದುಕೊಂಡು ಕೊಟ್ಟಿರ್ತಾರೆ. ಸೊ ಇಲ್ಲಿ ನಿಮಗೆ ಹಕ್ಕಿ ಹಾರುತ್ತಿದೆ ನೋಡಿದಿರಾ ಎಂಬ ಕವನ ಸಂಕಲನದಿಂದ ಕೇಳಿರುವಂತಹ ಪ್ರಶ್ನೆ.
ಯುಗ ಯುಗಗಳ ಹಣೆಬರಹ ಒರೆಸಿ, ಮನ್ವಂತರಗಳ ಭಾಗ್ಯವ ತರಿಸಿ, ರೆಕ್ಕೆಯ ಬೀಸುತ್ತ ಚೇತನಗೊಳಿಸಿ, ಹೊಸಗಾಲದ ಹಸು ಮಕ್ಕಳ ಹರಸಿ, ಹಕ್ಕಿ ಹಾರುತ್ತಿದೆ ನೋಡಿದಿರಾ. ಸೊ ಆ ಪೋಯಮಿಂದನೇ ಕೊಟ್ಟಿದ್ದಾರೆ. ಸೊ ಅದನ್ನು ಬರೆದು ಯಾರು ಬರೆದಿರುವಂಥದ್ದು, ಯಾವ ಇದರಿಂದ ಆಯ್ಕೆ ಮಾಡಲಾಗಿದೆ ಬರೆದು ಅದರ ಸಾರಾಂಶವನ್ನು ನೀವು ಬರೆದು ಕೊನೆಗೆ ಮೌಲ್ಯವನ್ನು ಸಹ ಬರೀಬೇಕಾಗುತ್ತೆ. ಅದಷ್ಟು ಬರೆದ್ರೆ ಮಕ್ಕಳ ನಿಮಗೆ 4 ಅಂಕ ಸಿಗುತ್ತೆ. ನೆಕ್ಸ್ಟ್ 12ನೇ ಮೇನ್, ಕೆಳಗಿನ ಪ್ರಶ್ನೆಗಳಿಗೆ 8 ಅಥವಾ 10 ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಸೊ ಇಲ್ಲಿ ಮಕ್ಕಳ ನಿಮಗೆ 2 ಪಾಠಗಳಿಂದ ಒಂದು ಪ್ರಶ್ನೆಗೆ 2 ಆಪ್ಷನ್ಸ್ ಇರುತ್ತೆ, ಎರಡೂ ಸಹ ಒಂದೇ ಪಾಠದಿಂದ ಪ್ರಶ್ನೆ ಬಂದಿರ್ತದೆ. ಸೊ ಎರಡರಲ್ಲಿ ಒಂದನ್ನು ನೀವು ಆಯ್ಕೆ ಮಾಡಿ ಬರೀಬೇಕಾಗುತ್ತೆ. 41ನೇದು, ಭಾಷೆ ಸತ್ವಪೂರ್ಣವಾಗಿ ಹೇಗೆ ವಿಕಾಸಗೊಳ್ಳುತ್ತದೆ ವಿವರಿಸಿ, ಅಥವಾ ಕನ್ನಡ ಭಾಷೆ ಸಮೃದ್ಧವಾಗಿ ರೂಪುಗೊಂಡ ಬಗೆ ಹೇಗೆ ವಿವರಿಸಿ. ಸೊ ಎರಡೂ ಪ್ರಶ್ನೆಗೂ ಸಹ ಆನ್ಸರ್ ಇದೆ ನೋಡಿ. 8-10 ವಾಕ್ಯಗಳಲ್ಲಿ ನೀವು ಬರಿಬೇಕಾಗುತ್ತೆ. ನಿಮ್ಮ ಭಾಷಾ ಶೈಲಿಗೂ ಅಂಕ ಇರುತ್ತೆ ಮಕ್ಕಳ. ವಿಷಯ ಯಾವ ರೀತಿ ಬರೆದಿದ್ದೀರಾ, ಕಂಪ್ಲೀಟ್ ನೀವು ಯಾವುದೇ ಗ್ರಾಮರ್ ಮಿಸ್ಟೇಕ್ಸ್ ಇಲ್ಲದೆ ನೀಟಾಗಿ ಎಲ್ಲ ಕರೆಕ್ಟಾಗಿ ಆ ಪ್ರಶ್ನೆಗೆ ಸೂಕ್ತವಾದಂತಹ ಉತ್ತರವನ್ನು ನೀವು ಬರೆದಿದ್ದೀರಾ ಅಂದರೆ ನಿಮಗೆ 100% 4ಕ್ಕೆ 4 ಅಂಕಗಳು ಸಹ ಸಿಗ್ತದೆ. ಹಾಗಾಗಿ ನೀವು ಮಿಸ್ ಮಾಡ್ದೇ ಈ ಒಂದು ಪ್ರಶ್ನೆಗಳನ್ನು ಅಟೆಂಡ್ ಮಾಡಿ. ನೆಕ್ಸ್ಟ್ 42ನೇದು, ಭೀಷ್ಮ ಮತ್ತು ದುರ್ಯೋಧನ ನಡುವಿನ ಸಂಭಾಷಣೆಯ ಸ್ವಾರಸ್ಯವನ್ನು ಕುರಿತು ವಿವರಿಸಿ, ಅಥವಾ ದುರ್ಯೋಧನನ ಛಲದ ಗುಣ ಅವನ ಮಾತುಗಳಲ್ಲಿ ವ್ಯಕ್ತವಾಗಿರುವ ಬಗೆಯನ್ನು ವಿವರಿಸಿ. ಸೊ ಎರಡರಲ್ಲಿ ಎರಡೂ ಪ್ರಶ್ನೆಗಳು ಸಹ ಈಸಿ ಇದ್ದಾವೆ ಮಕ್ಕಳ. ಎರಡರಲ್ಲಿ ಒಂದನ್ನು ಆಯ್ಕೆ ಮಾಡಿ ನೀವು ಬರಿಬೋದು. ನೆಕ್ಸ್ಟ್ ಈಸಿಯಾಗಿ ಮಾರ್ಕ್ಸ್ ತೆಗೆಯುವಂತಹ ಭಾಗ ಯಾವುದಪ್ಪ ಅಂದರೆ 13ನೇ ಮೇನಲ್ಲಿ ಬರುವಂತಹ ಗದ್ಯ ಭಾಗವನ್ನು ಓದಿಕೊಂಡು ಪ್ರಶ್ನೆಗಳಿಗೆ ಉತ್ತರಿಸಿ. ಇಲ್ಲಿ 2 ಪ್ರಶ್ನೆಗಳು ಇರ್ತವೆ ಮಕ್ಕಳ, ಪ್ರತಿ ಪ್ರಶ್ನೆಗೂ 2 ಅಂಕ. ಸೊ ಈ ಗದ್ಯ ಭಾಗವನ್ನು ನೀವು ಕಂಪ್ಲೀಟಾಗಿ ಓದ್ಕೊಂಡ್ರೆ ಆನ್ಸರ್ ಅಲ್ಲೇ ಇರ್ತದೆ. ಸೊ ಇಲ್ಲಿ ವಿದ್ಯಾರ್ಥಿಗಳ ಬಗ್ಗೆ ಕೊಟ್ಟಿದ್ದಾರೆ ಮಕ್ಕಳ. ವಿದ್ಯಾರ್ಥಿಗಳು ಕಷ್ಟದ ವಿಷಯಗಳಲ್ಲಿ ಹೇಗೆ ಹೆಚ್ಚು ಅಂಕಗಳನ್ನು ಗಳಿಸಲು ಪ್ರಯತ್ನಿಸಬೇಕು. ಸೊ ಆನ್ಸರು ಸಹ ಇಲ್ಲೇ ಇದೆ. ನೀವು ಈ ಲೈನ ನೀಟಾಗಿ ಓದ್ಕೊಬಿಟ್ರೆ ಮಕ್ಕಳ ಆನ್ಸರು ಸಹ ಇದ್ರೊಳಗಡೆನೆ ಇರ್ತವೆ. ನಿಮ್ಗೇನು ಹೊರಗಡೆಯಿಂದ ಕೊಟ್ರಲ್ಲ, ಈ ಪ್ರಶ್ನೆ ಇದ್ರೊಳಗಡೆನೆ ಇರ್ತವೆ. ಹಾಗಾಗಿ ಆನ್ಸರ್ ನೋಡಿ ಬರೀ. ನೋಡಿ, ಕಷ್ಟದ ವಿಷಯದ ಬಗೆಗಿರುವ ನಕಾರಾತ್ಮಕ ಆಲೋಚನೆಗಳನ್ನು ಬಿಟ್ಟು ಇದು ಬಹಳ ಆಸಕ್ತಿಯುತವಾದಂತಹ ವಿಷಯ, ಸ್ವಲ್ಪ ಶ್ರಮವಹಿಸಿದರೆ ಈ ವಿಷಯ ಅರ್ಥ ಮಾಡಿಕೊಳ್ಳಬಹುದು. ನೋಡಿ, ಇದು ಇಲ್ಲೇ ಇದೆ. ಸೊ ಇಲ್ಲಿ ನೋಡಿ, ನೀವು ಇದನ್ನು ಬರೆದ್ಬಿಟ್ರೆ ಈಸಿಯಾಗಿ ನೋಡಿ, ಸ್ವಲ್ಪ ಶ್ರಮವಹಿಸಿದರೆ ಈ ವಿಷಯ ಅರ್ಥ ಮಾಡಿಕೊಳ್ಳುವುದು. ಉಳಿದ ವಿಷಯಗಳಿಗಿಂತ ಸ್ವಲ್ಪ ಹೆಚ್ಚು ಸಮಯ ನಿಗದಿತಗೊಳಿಸಿ ಓದಿದರೆ ಅರ್ಥವಾಗ್ತದೆ. ಮತ್ತೆ ಕೆಲವು ಟಿಪ್ಪಣಿಗಳನ್ನು ಮಾಡಿಕೊಂಡು ಪುನರಾವರ್ತನೆ ಮಾಡಿದರೆ ಅದರಲ್ಲೂ ಉತ್ತಮ ಫಲಿತಾಂಶ ಸಾಧಿಸಬಲ್ಲೆ ಎಂದು ಪ್ರಯತ್ನಿಸಬೇಕು. ಆಗ ಆ ವಿಷಯವೂ ಕೂಡ ಕರತಲಾಮಕವಾಗ್ತದೆ. ಸೊ ನೋಡಿ, ಇಲ್ಲೇ ಇದೆ, ನೀವೇನೇನು ಹೊರಗಡೆ ಏನು ಇದು ಮಾಡಬೇಕಾಗಿಲ್ಲ, ಇಷ್ಟರೊಳಗಡೆನೆ ಇಲ್ಲೇ ಹುಡುಕಿ ನೀವು ಪ್ರಶ್ನೆಗೆ ಆನ್ಸರ್ ಎರಡಕ್ಕೂ ಸಹ ಸಿಗುತ್ತೆ. ನಿಮ್ಗೆ ಅಲ್ಲಿಗೆ 4 ಅಂಕ ಈ ಪಾರ್ಟಲ್ಲಿ ಸಿಗುತ್ತೆ. ಆ್ಯಂಡ್ 14ನೇ ಮೇನಿಗೆ ಬಂದರೆ ಇಲ್ಲಿ ನಿಮಗೆ ಒಂದು ಪತ್ರ ಇರುತ್ತೆ ಮಕ್ಕಳ, 2 ಪತ್ರಗಳಿರ್ತದೆ. ಒಂದು ವ್ಯವಹಾರಿಕ ಪತ್ರ, ಇನ್ನೊಂದು ವೈಯಕ್ತಿಕ ಪತ್ರ, ನಿಮಗೆ ಯಾವ ಪತ್ರ ಚೆನ್ನಾಗಿ ಬರೀಲಿಕ್ಕೆ ಅಭ್ಯಾಸ ಆಗಿದೆ ಅದನ್ನು ಆಯ್ಕೆ ಮಾಡಿ ಬರೆಯಿರಿ. ಸೊ ಇಲ್ಲಿ 44ನೇದು, ನಿಮ್ಮನ್ನು ದಾವಣಗೆರೆ ಜಿಲ್ಲೆಯ ಮಳಲಕೆರೆ ಗ್ರಾಮದ ನಿವಾಸಿ ಅನುಷಾ ಎಂದು ಭಾವಿಸಿಕೊಂಡು ಗ್ರಾಮದಲ್ಲಿ ಪದವಿ ಪೂರ್ವ ಕಾಲೇಜು ಆರಂಭಿಸುವಂತೆ ಕೋರಿ ಮಾನ್ಯ ಶಿಕ್ಷಣ ಸಚಿವರಿಗೆ ಪತ್ರವನ್ನು ಬರೆಯಿರಿ. ಸೊ ಫಸ್ಟು ನೀವು ಇಂದ ಅನುಷಾ 10ನೇ ತರಗತಿ, ಮಳಲ್ಕೆರೆ, ದಾವಣಗೆರೆ ಜಿಲ್ಲೆಯಲ್ಲಿ ದಿನಾಂಕವನ್ನು ಬರೀರಿ, ಸ್ಥಳವನ್ನು ಬರೀರಿ. ಇವರಿಗೆ ಮಾನ್ಯ ಶಿಕ್ಷಣ ಸಚಿವರು, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು. ಸೊ ಸನ್ಮಾನ್ಯರೇ ಅಂತ ಬರೆದು ವಿಷಯ ನಮ್ಮ ಗ್ರಾಮದಲ್ಲಿ ಪದವಿ ಪೂರ್ವ ಕಾಲೇಜು ಪ್ರಾರಂಭಿಸುವಂತೆ ಕೋರಿ ಮನವಿ ಅಂತ ಬರೆದು ಇದನ್ನು ಬರೀಬೇಕು. ಮೇಲ್ಕಂಡಂತೆ ವಿಷಯಕ್ಕೆ ಸಂಬಂಧಪಟ್ಟಂತೆ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ನಮ್ಮ ಗ್ರಾಮದಲ್ಲಿ ಸುಮಾರು 8,000ಕ್ಕೂ ಹೆಚ್ಚು ಜನಸಂಖ್ಯೆ ಇದೆ. ನಮ್ಮ ಗ್ರಾಮದಲ್ಲಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ 1,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ವ್ಯಾಸಂಗ ಮಾಡ್ತಾ ಇದ್ದಾರೆ. ನಮ್ಮ ಗ್ರಾಮದ ವಿದ್ಯಾರ್ಥಿಗಳು SSLC ಪರೀಕ್ಷೆಯಲ್ಲಿ ಉತ್ತೀರ್ಣರಾದ ನಂತರ ಮುಂದಿನ ವ್ಯಾಸಂಗಕ್ಕೆ ತಾಲೂಕಿನ ಕೇಂದ್ರ ಸ್ಥಾನಕ್ಕೆ ಹೋಗಬೇಕಾಗಿದೆ. ಇದು ನಮ್ಮ ಗ್ರಾಮದಿಂದ ಸುಮಾರು 30 ಕಿಲೋಮೀಟರ್ ಇದೆ. ಸೂಕ್ತವಾದ ಬಸ್ಸಿನ ವ್ಯವಸ್ಥೆಯೂ ಸಹ ಇರುವುದಿಲ್ಲ. ಆದ್ದರಿಂದ ಬಹಳಷ್ಟು ವಿದ್ಯಾರ್ಥಿಗಳು, ಅದರಲ್ಲೂ ಹೆಣ್ಣು ಮಕ್ಕಳು ತಮ್ಮ ವ್ಯಾಸಂಗವನ್ನು ಮುಂದುವರಿಸಲು ಸಾಧ್ಯವಾಗ್ತಿಲ್ಲ. ಆದ್ದರಿಂದ ನಮ್ಮ ಗ್ರಾಮದಲ್ಲಿ ಸರ್ಕಾರಿ ಪದವಿ ಪೂರ್ವ ಕಾಲೇಜನ್ನು ಆರಂಭಿಸಬೇಕು ಅಂತ ಹೇಳಿ ಕೇಳ್ಕೊಡ್ತೀನಿ. ಈ ರೀತಿ ನೀವು ವಿಷಯವನ್ನು ಬರೆದು ವಂದನೆಗಳೊಂದಿಗೆ ತಮ್ಮ ನಂಬುಗೆ ಅಂತ ಹಾಕಿ ಹೊರ ವಿಳಾಸವನ್ನು ಬರೀಲೇಬೇಕು ಮಕ್ಕಳ ಇಂದ ಇವರಿಗೆ. ಸೊ ಈ ರೀತಿ ಬರೆದ್ರೆ ಇದು ವ್ಯಾವಹಾರಿಕ ಪತ್ರ ಆಗುತ್ತೆ. ಸೊ ಇದಕ್ಕೆ ಒಂದು ಆಪ್ಷನ್ ಕೊಟ್ಟು ನಿಮ್ಮ ತಂದೆಗೆ ಅಥವಾ ಗೆಳತಿಗೆ ಪತ್ರವನ್ನು ಕೇಳ್ತಾರೆ. ಸೊ ಇಲ್ಲಿ ನೋಡಿ, ಇಲ್ಲೂ ಸಹ ನಿಮ್ಮನ್ನು ಪ್ರೌಢಶಾಲೆಯ ನವೀನ್ ಅಂತ ಭಾವಿಸ್ಕೊಂಡು ರಾಷ್ಟ್ರೀಯ ಪೋಷಣಾ ಅಭಿಯಾನ್ ಕಾರ್ಯಕ್ರಮದ ಮಹತ್ವವನ್ನು ಕುರಿತು ನಿಮ್ಮ ಗೆಳತಿ ಸವಿತಾಳಿಗೆ ಪತ್ರ ಬರೆಯಿರಿ. ಸೊ ನೀವು ಗೆಳತಿಗೆ ಅಥವಾ ತಂದೆಗೆ ತಾಯಿಗೆ ಬರಿಬೇಕಾದ್ರೆ ಕ್ಷೇಮ ಶ್ರೀ ಅಂತ ಬರೆದು ದಿನಾಂಕ ಬರೆದು, ಸೊ ಪ್ರೀತಿಯ ತಂದೆ ಅಥವಾ ಗೆಳತಿಗೆ ಅಂತ ಹೇಳಿ ಹಾಕಿ ವಿಷಯವನ್ನು ಬರೆದು ಕೊನೆಗೆ ವಂದನೆಗಳೊಂದಿಗೆ ನಿಮ್ಮ ಪ್ರೀತಿ ಅಂತ ಹಾಕಿ ಹೊರವಿಳಾಸ ಈ ರೀತಿ ಹಾಕಿ ಬರೆದ್ರೆ ಮಕ್ಕಳ ನಿಮಗೆ 5 ಅಂಕ ಆರಾಮಾಗಿ ಗಳಿಸ್ಬೋದು. ನೆಕ್ಸ್ಟ್ ನಿಮಗೆ ಲಾಸ್ಟ್ ಮೇನಲ್ಲಿ ಪ್ರಬಂಧ ಇರ್ತದೆ, 5 ಅಂಕಕ್ಕಿರ್ತದೆ, 2 ಕೊಟ್ಟಿರ್ತಾರೆ, ಅದರಲ್ಲಿ ಒಂದನ್ನು ಆಯ್ಕೆ ಮಾಡಿ. ಇಲ್ಲಿ ರಾಷ್ಟ್ರೀಯ ಭಾವೈಕ್ಯತೆ ಬೆಳೆಸುವಲ್ಲಿ ರಾಷ್ಟ್ರೀಯ ಹಬ್ಬಗಳ ಪಾತ್ರ. ಫಸ್ಟು ಪ್ರಸ್ತಾವನೆ ಇರಬೇಕು, ವಿಷಯ ನಿರೂಪಣೆ ಇರಬೇಕು, ತದನಂತರ ಉಪಸಂಹಾರ ಇರಬೇಕು. ಸೊ ಈ ಪ್ರಶ್ನೆಗೆ ಆಪ್ಷನ್ ಕೊಟ್ಟು ಸಾಮಾಜಿಕ ಜಾಲತಾಣಗಳ ಸದ್ಬಳಕೆ ಅಂತ ಕೊಟ್ಟಿದ್ದಾರೆ. ಇಲ್ಲೂ ಸಹ ನೀವು ಪೀಠಿಕೆ, ವಿಷಯ ನಿರೂಪಣೆ, ಉಪಸಂಹಾರ ಇದಿಷ್ಟನ್ನು ಬರೆದ್ರೆ ನಿಮಗೆ ಗ್ರಾಮರ್ ಮಿಸ್ಟೇಕ್ಸ್ ಇಲ್ಲದೆ ನಿಮಗೆ ಅಂಕಗಳು 5ಕ್ಕೆ 5 ಅಂಕಗಳು ಸಿಗ್ತವೆ. ಹಾಗಾಗಿ ಬಹಳಷ್ಟು ಈಸಿ ಇದೆ ಮಕ್ಕಳೇ, ಏನಂತ ಡಿಫಿಕಲ್ಟಿ ಏನಿಲ್ಲ. ಪ್ರತಿ ವರ್ಷ ಏನು ನಿಮ್ಮ ಪ್ಯಾಟ್ರನ್ ಇದೆಯೋ ಅದೇ ರೀತಿ ಇದೆ. ಹಾಗಾಗಿ ಚೆನ್ನಾಗಿ ಅಭ್ಯಾಸ ಮಾಡ್ಕೊಳ್ಳಿ, ಒಳ್ಳೆಯ ಅಂಕಗಳನ್ನು ಗಳಿಸ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ಮಾಡೆಲ್ ಕ್ವಶನ್ ಪೇಪರ್ 2 ಅನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ರಾಯ್ಸನ್ ಕ್ರಿಯೇಷನ್ಸ್ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.